ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣ ಸುಮಾರು 2 ವಾರದಿಂದ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ದಸರಾ ಹಬ್ಬಕ್ಕೇ ನಿಮ್ಮ ಖಾತೆಗಳಿಗೆ ಬರ್ತಾ ಇತ್ತು. ಆದರೆ ಅಲ್ಲಿ ಕೆಲವೊಂದಿಷ್ಟು ಕಾರಣಗಳಿಂದಾಗಿ ನಿಮ್ಮ ಖಾತೆಗಳಿಗೆ ಸರಿಯಾಗಿ ದುಡ್ಡು ಹೋಗಿರಲಿಲ್ಲ. ಹಾಗಾಗಿ ದಸರಾ ಮುಗಿದ ತಕ್ಷಣವೇ ನಿಮ್ಮೆಲ್ಲರ ಖಾತೆಗಳಿಗೆ ಸ್ಪೀಡಾಗಿ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಅದೇನಾಗಿತ್ತು, ಯಾಕೆ ಡಿಲೇ ಆಗಿತ್ತು, ಅದೆಲ್ಲವೂ ಕೂಡ ನಾನು ಹೇಳ್ತೀನಿ. ಇದೆಲ್ಲವೂ ಕೂಡ ವಿಷಯ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದೇ. ಅದೇ ರೀತಿಯಾಗಿ ಇಂದು ಕೂಡ ಉಳಿದಂತಹ ಫಲಾನುಭವಿಗಳಿಗೆ ಸುಮಾರು 12 ಜಿಲ್ಲೆಗಳಲ್ಲಿ ಕೂಡ ಇನ್ನೂ ಬಾಕಿ ಇರತಕ್ಕಂತಹ ಫಲಾನುಭವಿಗಳಿದ್ದಾರಂತೆ. ಹಾಗಾದರೆ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ದುಡ್ಡು ಬರ್ತಾ ಇದೆ, ಹಾಗಾದರೆ ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಜಮಾ ಆಗೋದು ಒಂದು ಕಡೆ ಆದರೆ, ಇನ್ನು 22ನೇ ಕಂತಿನ ಹಣ ಬಂದಂತಹ ಫಲಾನುಭವಿಗಳು 23ನೇ ಕಂತಿಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾದರೆ 23ನೇ ಕಂತಿನ ಹಣ ಯಾವಾಗಿನಿಂದ ಜಮಾ ಆಗ್ತಾ ಇದೆ, ಸೊ ಅದರ ಬಗ್ಗೆ ನಾವು ಡೀಟೇಲ್ಸನ್ನು ತಿಳಿದುಕೊಳ್ಳೋಣ. ಸೊ ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆಯವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು 2000 ಏನಿದೆಯಲ್ಲ, ಆಲ್ರೆಡಿ ಈಗಾಗಲೇ ನಿಮ್ಮ ಖಾತೆಗಳಿಗೆ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದ್ದು, ಈಗ ಈ 22ನೇ ಕಂತಿನ ಹಣ ಇನ್ನು ಹಲವಾರು ಫಲಾನುಭವಿಗಳು ಬಾಕಿ ಇದ್ದಾರೆ. ಅಂದರೆ 1 ಕೋಟಿಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೇ ಜಮಾ ಆಗಿದೆ. ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ. ಅದರಲ್ಲಿ ಇನ್ನು ಬಹಳ ಆದರೆ ಒಂದು 12ರಿಂದ 15 ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಅವ್ರಿಗೂ ಕೂಡ ಈಗ ಹಂತ ಹಂತವಾಗಿ ಜಮಾ ಆಗ್ತಾ ಇದೆ. ಹೌದು, ಇದ ಕಾರಣ ಏನು ಸ್ಲೋ ಆಗಿ ಜಮಾ ಆಗಲಿಕ್ಕೆ ಅಂದರೆ, ಕೇವಲ 1ರಿಂದ 2 ದಿನ ಮಾತ್ರ ಸ್ಪೀಡಾಗಿ ಜಮಾ ಆಗಿದೆ. ಒಂದೇ ದಿನದಲ್ಲಿ 25 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ದುಡ್ಡು ಹೋಗಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅದು ಮತ್ತೆ ಸ್ಲೋ ಆಯಿತು. ಯಾಕಂದರೆ ಹಿಂದೆ ನೋಡಿದ್ರಿ ನೀವು, ದಸರಾ ಹಬ್ಬದಲ್ಲಿ ತಾಂತ್ರಿಕ ದೋಷ ಕೂಡ ಆಗಿತ್ತು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ದಸರಾ ಹಬ್ಬದ ಸಭೆ ಮುಗಿಸ್ಕೊಂಡು ಬರುವಾಗ ಈಗಾಗಲೇ 3 ದಿನ ಆಯಿತು ನಾವು ರಿಲೀಸ್ ಮಾಡಿ ಅಂತ. ಆದರೆ ಆ ಸಂದರ್ಭದಲ್ಲಿ ರಿಲೀಸ್ ಮಾಡಿರಲಿಲ್ಲ. ಅದು ಒಂದೆರಡು ದಿನಗಳ ನಂತರ ರಿಲೀಸ್ ಮಾಡಿದ್ರು. ತದನಂತರ ಅಲ್ಲಿ ತಾಂತ್ರಿಕ ದೋಷ ಕೂಡ ಆಯಿತು. ತಾಂತ್ರಿಕ ದೋಷ ಆದ ಮೇಲೆ 3-4 ದಿನಗಳ ಕಾಲ ಮತ್ತೆ ಲೇಟ್ ಆಯ್ತು ಅಲ್ಲಿ. ಯಾಕಂದರೆ ಡಿಲೇ ಆಯಿತು. ಯಾಕಂದರೆ ಆ ತಾಂತ್ರಿಕ ದೋಷ ತೆಗೆದಾಕ್ಬೇಕಲ್ವ, ಸರಿಪಡಿಸ್ಬೇಕಲ್ವ, ಆ ಕಾರಣಕ್ಕಾಗಿ ಡಿಲೇ ಆಯಿತು. ಡಿಲೇ ಆದ ತಕ್ಷಣ ಮತ್ತೆ ನಿಮಗೆ ಹಣ ಜಮಾ ಆಗಲಿಕ್ಕೆ ಲೇಟ್ ಆಯಿತು ಅಂತಾನೆ ಹೇಳ್ಬೋದು. ಸೊ ಅದನ್ನು ಸರಿಪಡಿಸ್ಕೊಂಡು ಮತ್ತೆ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡ್ತಾ ಮಾಡ್ತಾ ಇನ್ನೂ ಒಂದು 12ರಿಂದ 15 ಲಕ್ಷ ಫಲಾನುಭವಿಗಳಿಗಾದರೂ ದುಡ್ಡು ಬರಬೇಕಾಗಿದೆ. ಅದು ಕೂಡ ಬರುತ್ತೆ. ಸೊ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಏನಿಲ್ಲ. ಈಗ ಸ್ನೇಹಿತರ, 2000 ಈಗ ಈ ತಿಂಗಳಲ್ಲಿ ಬಂದಿದ್ದೇ ಆದರೆ ಇನ್ನೂ 2000 ಈ ತಿಂಗಳಲ್ಲಿನೇ ಬರುತ್ತೆ. ಹೌದು, ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ 4000 ಟೋಟಲಿ ಜಮಾ ಆದಂಗೆ ಆಗತ್ತೆ.
ಈಗಾಗಲೇ ದಸರಾ ಹಬ್ಬಕ್ಕೆ 2000 ಬಂದರೆ ಇನ್ನು 23ನೇ ಕಂತಿನ ಹಣ ಮತ್ತೆ 2000 ಬರುತ್ತೆ. ಟೋಟಲ್ 4000 ಈ ತಿಂಗಳಲ್ಲಿ ಜಮಾ ಆದಂಗೆ ಆಗುತ್ತೆ. ಹಾಗಾದರೆ ಸ್ನೇಹಿತರೆ, ಯಾವಾಗಿನಿಂದ ಈ ಒಂದು 23ನೇ ಕಂತಿನ ಹಣ ರಿಲೀಸ್ ಆಗುತ್ತಾ ಇದೆ, ಸೊ ಅದೆಲ್ಲವೂದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸೊ ಈಗ ಮೊದಲು ಈ ಒಂದು 22ನೇ ಕಂತಿನ ಹಣ 12 ಜಿಲ್ಲೆಗಳಿಗೆ ರಿಲೀಸ್ ಆಗ್ತಾ ಇದ್ದು, ಯಾವ ಯಾವ ಜಿಲ್ಲೆಗಳಿಗೆ ಈಗ ದುಡ್ಡು ಬರ್ತಾ ಇದೆ, ಸೊ ಅದನ್ನು ನಾವು ನೋಡ್ತಾ ಹೋಗೋದಾದರೆ ಇನ್ನೂ ಕೂಡ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳು ಬಾಕಿ ಉಳಿದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕೊಡಗು ಆಗಿರಲಿ, ಹಾಸನ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ದಕ್ಷಿಣ ಕನ್ನಡ ಆಗಿರಲಿ, ಚಿಕ್ಕಮಗಳೂರು ಆಗಿರಲಿ, ಚಿಕ್ಕಬಳ್ಳಾಪುರ ಆಗಿರಲಿ, ಅದೇ ರೀತಿಯಾಗಿ ಇಲ್ಲಿ ಮತ್ತು ಕೊಡಗು ಆಗಿರಲಿ, ಅದೇ ರೀತಿಯಾಗಿ ಬೆಂಗಳೂರು ನಗರದಲ್ಲಿ ಕೂಡ ಇನ್ನೂ ಹಲವಾರು ಫಲಾನುಭವಿಗಳು ಬಾಕಿ ಇದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಇದ್ದಾರೆ, ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ಬಾಕಿ ಇದ್ದಾರೆ, ವಿಜಯನಗರದಲ್ಲಿ ಕೂಡ ಬಾಕಿ ಇದ್ದಾರೆ. ಹೀಗೆ ಸಾಕಷ್ಟು ಜಿಲ್ಲೆಗಳಲ್ಲಿ ಇನ್ನೂ ಹಲವಾರು ಫಲಾನುಭವಿಗಳು ಬಾಕಿ ಇರ್ತಕ್ಕಂಥದ್ದು. ಆ ಎಲ್ಲ ಫಲಾನುಭವಿಗಳಿಗೆ ಈ ಕ್ಷಣದಲ್ಲಿ ದುಡ್ಡು ಹೋಗ್ತಾ ಇದೆ. ಇನ್ನು ಎಲ್ಲೆಲ್ಲಿ ನಾನು ಹೇಳಿಲ್ಲ ಜಿಲ್ಲೆಗಳನ್ನು, ಅಲ್ಲಿ ಕೂಡ ಬಾಕಿ ಇರ್ತಕ್ಕಂಥದ್ದು. ಅಂದರೆ ಇಲ್ಲಿ ಪೂರ್ತಿಯಾಗಿ ಒಂದು ಜಿಲ್ಲೆಯನ್ನು ಹಿಡಿದ್ರೆ ಅಲ್ಲೆಲ್ಲವೂ ಕೂಡ ಕ್ಲಿಯರ್ ಮಾಡೋದಿಲ್ಲ. ಅಲ್ಲಿ ಹಲವಾರು ಫಲಾನುಭವಿಗಳಿಗೆ ಜಮಾ ಮಾಡಿ ಮತ್ತು ಉಳಿದಂತಹ ಜಿಲ್ಲೆಗಳಲ್ಲಿ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಇರುತ್ತೆ. ಒಟ್ಟಾರೆಯಾಗಿ ಪ್ರತಿಯೊಬ್ಬರಿಗೂ ಕೂಡ ಈಗ ಒಂದು ಜಿಲ್ಲೆಯನ್ನು ಇದು ಮಾಡಿದ್ರೆ ಅವೆಲ್ಲ ಎಲ್ಲವೂ ಕೂಡ ಕ್ಲಿಯರ್ ಆಗೋದಿಲ್ಲ. ಅದಕ್ಕೆ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿ ತದನಂತರ ಮತ್ತೆ ಆ ಜಿಲ್ಲೆಗಳಿಗೆ ರಿಲೀಸ್ ಮಾಡುವಂತಹ ಪ್ರೊಸೆಸರು ಇರುತ್ತೆ. ಒಟ್ಟಾರೆಯಾಗಿ ಪ್ರತಿಯೊಬ್ಬರಿಗೂ ಕೂಡ ಜಿಲ್ಲೆಗಳಲ್ಲಿ ಕ್ಲಿಯರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮತ್ತೆ ತಾಂತ್ರಿಕ ದೋಷ ಆಗುವಂತಹ ಸಾಧ್ಯತೆ ಇರುತ್ತೆ. ಅಲ್ಲಲ್ಲಿ ಅಲ್ಲಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಂತ ಹೇಳ್ಬಿಟ್ಟು ಅಲ್ಲಿ ಸ್ಪ್ರೆಡ್ ಮಾಡಿ ಜಮಾ ಮಾಡ್ತಿರತ್ತೆ. ಇನ್ನು 23ನೇ ಕಂತಿನ ಹಣದ ಬಗ್ಗೆ ನಾವು ನೋಡೋದಾದ್ರೆ ಸ್ನೇಹಿತರೆ, ಇದೇ ಅಕ್ಟೋಬರ್ 15ರಿಂದ 20ನೇ ತಾರೀಕಿನ ಒಳಗಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿದೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿದೆ. ಹೌದು, ಇದೇ ಅಕ್ಟೋಬರ್ 15ರಿಂದ 20ನೇ ತಾರೀಕು ಒಳಗಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಾಗ್ತದೆ. ಓಕೆನಾ? ಸೊ ಎಲ್ಲರೂ ಕೂಡ ಕಾಯ್ತಾ ಇದ್ರಿ 23ನೇ ಕಂತಿಗಾಗಿ. ನಿಮಗೆ ಮತ್ತೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಮತ್ತೆ 2000 ಜಮಾ ಆದರೆ ಅದರಿಂದ ಏನು ಉಪಯೋಗ ಆಗುತ್ತೆ, ಏನು ಯೂಸ್ ಮಾಡ್ಕೊಳ್ತೀರಿ, ಅದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈಗಾಗಲೇ 22ನೇ ಕಂತಿನ ಹಣ ಜಮಾ ಆಗಿದ್ದೆ ಆದರೆ ಕಮೆಂಟ್ ಮಾಡಿ. ಇನ್ನು ಸಾಕಷ್ಟು ಫಲಾನುಭವಿಗಳು ಎಲಿಜಿಬಲ್ ಇದ್ರೂ ಸಹಿತ 22ನೇ ಕಂತಿನ ಹಣ ಜಮಾ ಆಗ್ತಲ್ಲ ಸ್ನೇಹಿತರೆ. ಈಗ ಬಹುತೇಕ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿಯ ಪ್ರಕಾರ ಬಹಳಷ್ಟು ಫಲಾನುಭವಿಗಳು, ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಏನಾಗ್ತಾ ಇದೆ ಅಂದರೆ ಬ್ಯಾಂಕ್ ಅಕೌಂಟ್ಗಳನ್ನು ಚಾಲ್ತಿಯಲ್ಲಿ ಮಾಡಿಸ್ಕೊಂಡಿಲ್ಲ. ಹೌದು ಸ್ನೇಹಿತರ, ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ವಂತೆ. ಈಗ ನೋಡಿ, ನಮ್ಮದೇ ಖುದ್ದಾಗಿ ಹೇಳೋದಾದರೆ ಏನಾದರೂ ಬ್ಯಾಂಕ್ನಲ್ಲಿ ನಾವು ಟ್ರಾನ್ಸಾಕ್ಷನ್ ಮಾಡಿಸ್ಲಿಲ್ಲ ಅಂದರೆ ಅಮೌಂಟ್ ಹಾಕೋದು ತೆಗೆಯೋದು ಡೆಬಿಟು ಕ್ರೆಡಿಟು ಮಾಡಲಿಲ್ಲ ಅಂದರೆ ಆ ಬ್ಯಾಂಕ್ ಅಕೌಂಟ್ ಏನು ಮಾಡ್ತಾರೆ, ಡೆಡ್ ಅಕೌಂಟು. ಈ ಅಕೌಂಟ್ನಲ್ಲಿ ಯಾರು ಕೂಡ ವ್ಯವಹಾರ ಮಾಡೋದಿಲ್ಲ, ಈ ಅಕೌಂಟ್ ಯೂಸ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಬ್ಯಾಂಕ್ನವರು ಅದನ್ನು ಡೆಡ್ ಅಕೌಂಟ್ ಅಂತ ಮಾಡಿಬಿಡ್ತಾರೆ.
ಅದನ್ನು ನೀವು ಏನು ಮಾಡಬೇಕಾಗಿರತ್ತೆ, ಯಾವಾಗಲಾದರೂ ಒಂದು ಸಾರಿ ಆದರೂ ದುಡ್ಡನ್ನು ಹಾಕಿ ತೆಗೆದು ಮಾಡಬೇಕು, ಅಥವಾ ಏನಾದರೂ ಎಂಟ್ರಿ ಮಾಡಿಸ್ಕೊಳ್ಳೋದಾಗಿರಲಿ, ಟ್ರಾನ್ಸಾಕ್ಷನ್ ಮಾಡಿಸ್ಲೇಬೇಕು ನೀವು ಕಂಪಲ್ಸರಿ. ಅಮೌಂಟ್ ಹಾಕೋದು ತೆಗೆದು ದುಡ್ಡನ್ನು ಮಾಡಿದ್ದೆ ಆದರೆ ಮೇಲಿಂದ ಮೇಲಕ್ಕಾದರೂ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರುತ್ತೆ. ಸಿಟಿಯಲ್ಲಿ ಅವ್ರಿಗೆ ಹೇಗೆ ಫೋನ್ಪೇ ಯೂಸ್ ಮಾಡ್ತಿರ್ತಾರೆ, ಅಲ್ಲಿ ಬ್ಯಾಂಕ್ನಲ್ಲಿ ಟ್ರಾನ್ಸಾಕ್ಷನ್ ಆಗ್ತಿರುತ್ತೆ ಡೆಬಿಟು ಕ್ರೆಡಿಟು, ಅದರಿಂದ ಏನು ತೊಂದರೆ ಇಲ್ಲ. ಈಗ ಬಹಳಷ್ಟು ಫಲಾನುಭವಿಗಳು ಬ್ಯಾಂಕ್ ಅಕೌಂಟನ್ನು ಚಾಲ್ತಿನೇ ಮಾಡಿಸ್ಕೊಂಡಿರೋದಿಲ್ಲ, ಯಾಕಂದರೆ ಡೆಡ್ ಅಕೌಂಟ್ ಅಂತ ಆಗಿಬಿಟ್ಟಿರುತ್ತೆ. ಅದನ್ನು ದುಡ್ಡು ಹಾಕಿ ನೀವು ಮತ್ತೊಂದು ಸಾರಿ ತಕ್ಕೊಂಡು ಅದನ್ನು eKYC ಆಗಿಲ್ಲ ಅಂದರೆ eKYC ಮಾಡಿಸ್ಕೊಂಡು ಅದನ್ನು ಚಾಲ್ತಿಯಲ್ಲಿ ಮಾಡಿದ್ದೆ ಆದರೆ ಮತ್ತೆ ನಿಮಗೆ ಇಂತಹ ಸ್ಕೀಮ್ಸ್ಗಳಿಂದ ದುಡ್ಡು ಬರ್ತಕ್ಕಂಥದ್ದು ಜಮಾ ಆಗುತ್ತೆ. ಅದೇ ರೀತಿಯಾಗಿ ನಿಮಗೆ ಪಿಂಚಣಿ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ಗಳಲ್ಲಿ ಕೂಡ ದುಡ್ಡು ಬರ್ತಕ್ಕಂಥದ್ದು. ಹಾಗೆ ಈ ಒಂದು ಕೆಲಸವನ್ನು ತಪ್ಪದೇ ಪ್ರತಿಯೊಬ್ಬರು ಕೂಡ ಮಾಡಲೇಬೇಕಾಗಿರತಕ್ಕಂಥದ್ದು ಅಂತ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗೋದಿಲ್ಲ ಒಂದು ವೇಳೆ ಈ ಕೆಲಸ ಮಾಡಲಿಲ್ಲ ಅಂದರೆ. ಇದಾದ ಮೇಲೆ ಬಹಳಷ್ಟು ಫಲಾನುಭವಿಗಳು ಏನಾಗಿದೆ ಅಂದರೆ EMI ಮುಖಾಂತರ ಲೋನನ್ನು ಸಾಲವನ್ನು ಮಾಡಿಸ್ಕೊಂಡಿದ್ದಾರೆ. ಈಗ ನೋಡಿ, IDFC ಮುಖ್ಯವಾಗಿ, ಅದೇ ರೀತಿಯಾಗಿ HDFC ಆಗಿರಲಿ, ಯಾವುದೇ ಫೈನಾನ್ಸ್ಗಳಾಗಿರಲಿ, ಅಲ್ಲಿ ಸಾಲವನ್ನು ಮಾಡ್ಕೊಂಡಿರ್ತೀರಿ. ಸರ್ಕಾರಿ ಬ್ಯಾಂಕ್ಗಳಾಗಿರಲಿ ಅಥವಾ ಖಾಸಗಿ ಬ್ಯಾಂಕ್ಗಳಾಗಿರಲಿ, ಏನಾಗಿರುತ್ತೆ, ಸಾಲಗಳನ್ನು ಮಾಡ್ಕೊಂಡಿರ್ತೀರಿ. ಅಥವಾ ನಿಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲ್ ಆಗಿರಲಿ, TV ಆಗಿರಲಿ, ಫ್ರಿಜ್ ಆಗಿರಲಿ, PC ಆಗಿರಲಿ, ಟ್ರೆಜರಿಗಳಾಗಿರಲಿ, ಅದೇ ರೀತಿಯಾಗಿ ಬೈಕ್ಗಳಾಗಿರಲಿ, ಅದು ಹೀಗೆ ಸಾಕಷ್ಟು ವಸ್ತುಗಳನ್ನು ನೀವು ಖರೀದಿ ಮಾಡ್ಕೊಂಡಿರ್ತೀರಿ. ಆ ವಸ್ತುಗಳನ್ನು ಖರೀದಿ ಮಾಡ್ಕೊಂಡಿರ್ತೀರಿ, ಆದರೆ ಅದನ್ನು ಪೂರ್ತಿಯಾಗಿ ದುಡ್ಡು ಕಟ್ಟಿರೋದಿಲ್ಲ. ನಮಗೆ ಪ್ರತಿ ತಿಂಗಳು ಇಂತಿಷ್ಟು ಅಂತ ಹೇಳ್ಬಿಟ್ಟು ದುಡ್ಡನ್ನು ಕಟ್ತೀವಿ, ನಮಗೆ ಲೋನ್ ಮಾಡಿಸಿ ಕೊಡಿ ಅಂತ ನೀವು ಕೇಳ್ತೀರಿ. ಲೋನ್ ಮಾಡಿಸಿ ಕೊಡಿ ಅಂತ ಕೇಳಿದಾಗ ಈ ಒಂದು ಲೋನ್ನ ಮುಖಾಂತರ ವಸ್ತುಗಳನ್ನು ಖರೀದಿ ಮಾಡಿರ್ತೀರಲ್ವ, ಆ ವಸ್ತುಗಳನ್ನು ನೀವು ಏನು ಮಾಡ್ತೀರಿ, ಪ್ರತಿ ತಿಂಗಳು ಇಂತಿಷ್ಟು ಅಂತ ಹೇಳ್ಬಿಟ್ಟು ದುಡ್ಡನ್ನು ಕಟ್ತಾ ಇರ್ತೀರಿ. ಆ ದುಡ್ಡನ್ನು ಕಟ್ಟುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಈಗ 2000 ಪ್ರತಿ ತಿಂಗಳು ಕಟ್ಟಬೇಕಂತ ಅನ್ನೋದಾದರೆ, ಈಗ ಗೃಹಲಕ್ಷ್ಮಿ ದುಡ್ಡು ಬಂದುಬಿಟ್ಟಿರುತ್ತೆ. ಆ ದುಡ್ಡನ್ನು ಅವರು ಏನು ಮಾಡ್ತಾರೆ, ಪ್ರತಿ ತಿಂಗಳು 1ರಿಂದ 3ನೇ ತಾರೀಕು ಒಳಗಾಗಿ ಕಟ್ ಮಾಡ್ಕೊಂಡು ಬಿಡ್ತಾರೆ. ಸೊ ಅದು ನಿಮಗೆ ಗೊತ್ತಾಗೋದಿಲ್ಲ, ಟ್ರಾನ್ಸಾಕ್ಷನ್ನೇ ನೀವು ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಎಂಟ್ರಿ ಮಾಡಿಸ್ಕೊಂಡ್ರೆ ಅಥವಾ ಟ್ರಾನ್ಸಾಕ್ಷನ್ ನೀವು ನಿಮ್ಮ ಗೂಗಲಲ್ಲಿ ಹೋಗಿ ನೋಡಿಕೊಂಡ್ರೆ ಆವಾಗ ನಿಮಗೆ ಗೊತ್ತಾಗತ್ತೆ. ಆದರೆ ನೀವು ಟ್ರಾನ್ಸಾಕ್ಷನ್ ನೋಡಲಿಲ್ಲ ಅಂದರೆ ನಿಮಗೆ ಯಾವುದೇ ರೀತಿ ಮಾಹಿತಿ ಸಿಗೋದಿಲ್ಲ. ಅದನ್ನು ತಪ್ಪದೆ ನೀವು ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಆವಾಗ ನಿಮಗೆ ಕ್ಲಿಯರಿಟಿ ಸಿಗುವಂಥದ್ದು. ಇದನ್ನು ಕೂಡ ನೀವು ನೋಡ್ಕೊಳ್ಳಿ ಅಂತ ತಿಳಿಸಲಾಗಿದೆ. ಈ ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.